ಹಲೋ ಸ್ನೇಹಿತರೆ, welcome back to my channel Day with me Kannada. ಇವತ್ತಿನ ಈ ವಿಡಿಯೋದಲ್ಲಿ ಲೇಟೆಸ್ಟ್ ಡಿಸೈನ್ಸಲ್ಲಿ ಸಿಗುವಂತಹ ಸ್ಟಡ್ಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಎಲಿಫ್ಯಾಂಟ್ ಡಿಸೈನಲ್ಲಿ ಇರುವಂತಹ ಸ್ಟಡ್, ಪರ್ಲ್ ಮತ್ತು ಎಲಿಫ್ಯಾಂಟ್ ಡಿಸೈನ್ ಕಾಂಬಿನೇಷನಲ್ಲಿ ಇರುವಂಥದ್ದು. ಇದರ ಗ್ರಾಮ್ಸ್ ನೋಡೋದಾದರೆ ಕೇವಲ ಹತ್ತು ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಡಿಸೈನ್ ಕೂಡ ತುಂಬಾ ಯೂನಿಕ್ ಆಗಿದೆ. ನೀವು ಪರ್ಲ್ ಇರೋ ಪ್ಲೇಸಲ್ಲಿ ರೂಬಿ, ಎಮರಾಲ್ಡ್ ಅಥವಾ ಹವಳ ಈ ರೀತಿಯ ಕಾಂಬಿನೇಷನ್ ಕೂಡ ನೀವು ಹಾಕಿಸ್ಕೋಬೋದು. ನೆಕ್ಸ್ಟ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂಥರ ಪರ್ಲ್ ಕಾಂಬಿನೇಷನಲ್ಲಿ ಇರುವಂಥದ್ದು, ಪಿಕಾಕ್ ಡಿಸೈನಲ್ಲಿ. ಇದರ ಗ್ರಾಮ್ಸ್ ನೋಡೋದಾದರೆ ಒಂಬತ್ತೂವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಒಂಬತ್ತು ಗ್ರಾಮ್ ಮುನ್ನೂರು ಮಿಲಿಯಲ್ಲಿ ಅವೈಲೇಬಲ್ ಇದೆ. ಹಾಕೊಂಡ್ರು ಕೂಡ ನೋಡಿ ಈ ರೀತಿ ಕಾಣುತ್ತೆ, ಕಿವಿ ತುಂಬ ಕಾಣುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಈ ಡಿಸೈನ್ಸ್ ಕಲೆಕ್ಷನ್ಸ್ಗಳು ಏನೆಲ್ಲ ತೋರಿಸ್ತಾ ಇದ್ದೀನಿ, ಸ್ಟಡ್ಸ್ ಕಲೆಕ್ಷನ್ಸ್ ಇದೆಲ್ಲ ಬಂದು ನಂದಿ ಜ್ಯುವೆಲರ್ಸ್ ಇಲ್ಲಿ ಅವೈಲೇಬಲ್ ಇರುವಂಥದ್ದು. ಇದು ನೋಡಿ, ಪಿಕಾಕ್ ಡಿಸೈನಲ್ಲಿ ಇದೆ. ಕೆಳಗಡೆ ರೂಬಿ ಮತ್ತು ಎಮರಾಲ್ಡ್ ಬಿಡ್ಸ್ ಹಾಕಿದ್ದಾರೆ. ಕೇವಲ ಐದೂವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಇದು ತುಂಬಾ ಚೆನ್ನಾಗಿದೆ, ಹಾಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಕಂಪ್ಲೀಟ್ ಆಗಿ ಪಿಕಾಕ್ ಡಿಸೈನಲ್ಲಿ ಇರುವಂತಹ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಎರಡು ಪರ್ಲ್ ಲೇಯರಲ್ಲಿ ಇರುವಂಥದ್ದು, ಡಬಲ್ ಲೇಯರ್ ಬಂದಿದೆ. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಬಂದಿದೆ ಮತ್ತು ಅದರ ಸುತ್ತ ಪರ್ಲ್ ಹಾಕಿದ್ದಾರೆ. ನೆಕ್ಸ್ಟ್ ಇನ್ನು ಒಂದು ಡಬಲ್ ಲೇಯರಲ್ಲಿ ಪರ್ಲ್ ಇರುವಂಥದ್ದು. ಇದರ ಗ್ರಾಮ್ಸ್ ನೋಡೋದಾದ್ರೆ ಕೇವಲ ಎಂಟು ಗ್ರಾಮ್ ಒಂಬೈನೂರು ಮಿಲಿಯಲ್ಲಿ ಇರುವಂತಹ ಡಿಸೈನ್. ಇವತ್ತಿನ ಈ ಕಲೆಕ್ಷನ್ಸ್ ಕಂಪ್ಲೀಟ್ ಆಗಿ ಬಂದು ನಂದಿ ಜುವೆಲ್ಸ್ ಅಲ್ಲಿ ಸಿಗುವಂತಹ ಸ್ಟಡ್ಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಎಲಿಫೆಂಟ್ ಡಿಸೈನ್ ಅಲ್ಲಿ ಇರುವಂಥದ್ದು. ನಿಮಗೆ ಬೇರೆ ರೀತಿಯ ಕಸ್ಟಮೈಸೇಷನ್ ಬೇಕು ಅಥವಾ ರೂಬಿ, ಎಮರಾಲ್ಡ್, ಪರ್ಲ್ ಪ್ಲೇಸಲ್ಲಿ ಅವಳ ಈ ರೀತಿಯ ಕಾಂಬಿನೇಷನ್ ಅಲ್ಲಿ ಬೇಕು ಅಂತ ಹೇಳಿದ್ರು ಕೂಡ ಕಸ್ಟಮೈಸೇಷನ್ನ ಮಾಡಿಸ್ಕೊಡ್ತಾರೆ. ಇದ್ರ ಗ್ರಾಮ್ಸ್ ನೋಡೋದಾದ್ರೆ ಹನ್ನೊಂದು ಗ್ರಾಮ್ಸ್ ಒಂಬೈನೂರು ಮಿಲಿಯಲ್ಲಿ ಇರುವಂತಹ ಡಿಸೈನ್ ಇದು. ತುಂಬಾನೇ ಯೂನಿಕ್ ಆಗಿರುವಂತಹ ಲೇಟೆಸ್ಟ್ ಟ್ರೆಂಡಲ್ಲಿ ಇರುವಂತಹ ಸ್ಟಡ್ಸ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಇದು ಲಕ್ಷ್ಮೀ ದೇವಿ ಮತ್ತೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಇರುವಂಥದ್ದು. ನೀವು ಪರ್ಲ್ ಪ್ಲೇಸಲ್ಲಿ ರೂಬಿ, ಎಮರಾಲ್ಡ್ ಅಥವಾ ಬೇರೆ ರೀತಿಯ ಬಿಟ್ಸ್ ಸಹ ಹಾಕಿಸ್ಕೋಬೋದು. ಅದು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಅಷ್ಟೇ ಎಂಟೂವರೆ ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಇದು ಕೂಡ ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಕೊಂಡ್ರು ಕೂಡ ತುಂಬಾನೇ ಸುಂದರವಾಗಿ ಕಾಣುವಂತಹ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಮತ್ತೆ ಹೇಗೆ ಪರ್ಚೇಸ್ ಮಾಡೋದು ಅಂತ ನೀವು ಕೇಳೋದಾದ್ರೆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಕೂಡ ಇದೆ. ನೋಡಿ, ಆ ಡಿಸೈನು ಈ ಡಿಸೈನ್ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ ಅದರಲ್ಲಿ ಪರ್ಲ್ ಹಾಕಿದ್ದಾರೆ, ಇದರಲ್ಲಿ ಗೋಲ್ಡ್ ಗುಂಡು ಹಾಕಿದ್ದಾರೆ, ಅಷ್ಟೇ ಡಿಫ್ರೆನ್ಸು. ಸೊ ಇಲ್ಲೇ ನೀವು ನೋಡ್ಕೊಳ್ಳೋದಾದ್ರೆ ಒಂದು ಗ್ರಾಮ್ ವೇರಿ ಆಗುತ್ತೆ. ಅಂದರೆ ಗೋಲ್ಡ್ ಗುಂಡು ಹಾಕೋದ್ರಿಂದ ಒಂದು ಗ್ರಾಮ್ ವೇರಿ ಆಗುತ್ತೆ. ಅದು ಪರ್ಲ್ ಹಾಕಿರೋದ್ರಿಂದ ಪರ್ಲ್ ಚಾರ್ಜಸ್ನ ನೀವು ಪೇ ಮಾಡಬೇಕಾಗಿರುತ್ತೆ. ಸೊ ಅಷ್ಟೇ. ಇದು ಬಂದು ಆರು ಗ್ರಾಮ್ ಏಳ್ನೂರು ಮಿಲಿಯಲ್ಲಿ ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟ್ ಕಂಪ್ಲೀಟ್ ಯಾವುದೇ ರೀತಿಯ ಸ್ಟೋನ್ ಕಾಂಬಿನೇಷನ್ ಇಲ್ಲದೆ ಕಂಪ್ಲೀಟ್ ಗೋಲ್ಡಲ್ಲಿ ಇರುವಂಥದ್ದು. ಇದು ಬಂದು ಐದು ಗ್ರಾಮ್ ಏಳ್ನೂರು ಮಿಲಿಯಲ್ಲಿ ಇದೆ ನೋಡಿ. ಇದು ಪಿಕಾಕ್ ಡಿಸೈನಲ್ಲಿ ಇದೆ. ಇದು ಕೂಡ ಸ್ಟಡ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಆದಷ್ಟು ಇವತ್ತಿನ ಸ್ಟಡ್ಸ್ ಕಲೆಕ್ಷನ್ಸ್ ತುಂಬಾನೇ ಗ್ರ್ಯಾಂಡ್ ಲುಕ್ ನೀಡುವಂತಹ ಸ್ಟಡ್ಸ್ ಕಲೆಕ್ಷನ್ಸ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು. ಮತ್ತೆ ಹೇಗೆ ಪರ್ಚೇಸ್ ಮಾಡೋದು ಅಂತ ನೀವು ಕೇಳೋದಾದ್ರೆ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲೇ ಅವ್ರದ್ದು ಜ್ಯುವೆಲ್ರಿ ಶಾಪ್ ನೇಮ್ ಅಂಡು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಮೆನ್ಷನ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ. ಮತ್ತು ವಿಡಿಯೋ ಕಾಲಿಂಗಲ್ಲಿ ನೀವು ಅವರು ಎಲ್ಲ ರೀತಿಯ ಡೀಟೇಲ್ಸ್ನ ಕೊಡ್ತಾರೆ. ಮತ್ತು ನಿಮಗೆ ಯಾವುದೇ ರೀತಿಯ ಪ್ರೈಸ್ ಡೀಟೇಲ್ಸ್ ಬೇಕು, ಮೇಕಿಂಗ್ ಚಾರ್ಜಸ್, ಈ ರೀತಿಯ ಜಿ ಎಸ್ ಟಿ, ಈ ರೀತಿಯ ಏನಾದರೂ ಕ್ವೈರೀಸ್ ಇದೆ ಅಂತ ಹೇಳಿದ್ರೆ ಅವರಿಗೆ ವಾಟ್ಸಪ್ ಮಾಡಿ. ನಿಮಗೆ ಯಾವ ಡಿಸೈನ್ ಬೇಕೋ ಅದರಲ್ಲಿ ವಾಟ್ಸಪ್ ಮಾಡಿ, ಅವರು ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಇವತ್ತಿನ ಈ ಕಲೆಕ್ಷನ್ಸ್ ಗೋಲ್ಡ್ ಪ್ಯೂರಿಟಿ ನೋಡೋದಾದರೆ twenty two carat gold nine one six ಹಾಲ್ ಮಾರ್ಕಲ್ಲಿ ಇರುವಂತಹ ಕಲೆಕ್ಷನ್ಸ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮೀ ದೇವಿ ಡಿಸೈನಲ್ಲಿದೆ. ಕೆಳಗಡೆ ಗೋಲ್ಡ್ ಡ್ರಾಪಿಂಗ್ಸ್ ಹಾಕಿದ್ದಾರೆ. ನಿಮಗೆ ಗೋಲ್ಡ್ ಬದಲು ರೂಬಿ ಈ ರೀತಿಯ ಹಾಕ್ಸ್ಕೋಬೋದು. ಮತ್ತು ಇದು ಸಿಂಪಲ್ ಆಗಿ ಇರುವಂಥ ಚಾಂದ್ಬಾಲಿ ಇಯರಿಂಗ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಕೆಳಗಡೆ ಮ್ಯಾಂಗೋ ಡಿಸೈನಲ್ಲಿ ಇದೆ, I mean ಶಂಕು ಡಿಸೈನಲ್ಲೂ ಕೂಡ ನೀವು ಹಾಕ್ಸ್ಕೋಬೋದು, ಅಥವಾ ರೌಂಡ್ ಕಾಸು ಬರುತ್ತೆ, ಅದರಲ್ಲೂ ಕೂಡ ನೀವು ಹಾಕ್ಸ್ಕೋಬೋದು. ಇದರ ಗ್ರಾಮ್ಸ್ ನೋಡೋದಾದರೆ ಕೇವಲ ಹತ್ತು ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ design. Next gold casting studs ತೋರಿಸ್ತಾ ಇದ್ದೀನಿ ನೋಡಿ. ಇದು ಪಿಕಾಕ್ ಡಿಸೈನ್ ಕಂಪ್ಲೀಟ್ ಆಗಿ ಇದು ಒಂಥರ ಸೀಸೆಡ್ ಕಾಂಬಿನೇಷನಲ್ಲಿ ಇರುವಂಥದ್ದು, ಆಂಟಿಕ್ ಫಿನಿಶಲ್ಲಿ ಇದೆ. ಇದರ ಗ್ರಾಮ್ಸ್ ನೋಡೋದಾದರೆ ಕೇವಲ ಆರು ಗ್ರಾಮ್ ಇನ್ನೂರು ಮಿಲಿಯಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ಡಿಸೈನ್ಸ್ಗಳು ಕೂಡ. ಎಸ್ಪೆಷಲಿ ನಂದಿ ಜ್ಯುವೆಲ್ಸಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಸ್ಟಡ್ಸ್ ಕಲೆಕ್ಷನ್ಸ್. ಯಾರಿಗಾದ್ರೂ ಬೈ ಮಾಡಬೇಕು ಅಥವಾ ನಿಯರ್ ಇದ್ದೀರಾ ಅಂತ ಹೇಳಿದ್ರೆ, ಈ ಶಾಪ್ ಬಂದು ಮೈಸೂರಲ್ಲಿ ಇರುವಂಥದ್ದು. ನೀವು ನಿಯರ್ ಇದ್ದೀರಾ ಅಂತ ಹೇಳಿದ್ರೆ ಆ ಶಾಪ್ಗೆ ಹೋಗಿ ಪರ್ಚೇಸ್ ಮಾಡ್ಬೋದು, ಅಥವಾ ಆನ್ಲೈನಲ್ಲೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಆಲ್ ಓವರ್ ಇಂಡಿಯಾ ಡೆಲಿವರಿ ಕೂಡ ಇದೆ. ಮತ್ತು ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಅವರ ನಂಬರಿಗೆ ಕಾಲ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care. Thanks for watching.